ಜನನೀಂ ಶಾರದಾಂ ದೇವೀಂ ರಾಮಕೃಷ್ಣಂ ಜಗದ್ಗುರುಂ ಪಾದಪದ್ಮೇ ತಯೋ ಶ್ರಿತ್ವ ಪ್ರಣಮಾಮಿ ಮುಹುರ್ಮುಹುಃ. ಆತ್ಮೀಯ ಭಕ್ತ ಬಾಂಧವರೇ, ಸಾಮಾನ್ಯವಾಗಿ ನಾವು ಮಾಸ್ಟರ್ ಮಹಾಶಯನ ಬಗ್ಗೆ ಉಪನ್ಯಾಸ ಮಾಡ್ತಾ ಇದ್ದೀವಿ. ಆದರೆ ನಾಳೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಇರೋ ಕಾರಣಕ್ಕೋಸ್ಕರ ಇವತ್ತು ಭಗವಾನ್ ಶ್ರೀಕೃಷ್ಣನ ಜೀವನ ಮತ್ತು ಸಂದೇಶ ಈ ವಿಷಯದ ಕುರಿತಾಗಿ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಶ್ರೀಕೃಷ್ಣನ ಜೀವನ ನಾವು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೋಬೇಕು ಅಂತಂದರೆ ವ್ಯಾಸರು ಬರೆದಂತಹ ಮಹಾಭಾರತಕ್ಕೆ ನಾವು ಶರಣು ಹೋಗಬೇಕಾಗುತ್ತೆ. ಭಾಗವತದ ಶ್ರೀಕೃಷ್ಣನಿಗೂ ವ್ಯಾಸ ಮಹಾಭಾರತದ ಬರ್ತಕ್ಕಂಥ ಶ್ರೀಕೃಷ್ಣನಿಗೂ ಹಲವಾರು ವ್ಯತ್ಯಾಸಗಳು ಕಂಡು ಬರುತ್ತೆ. ಭಾಗವತ ಸ್ವಲ್ಪ ಭಕ್ತಿ ಪ್ರಧಾನ. ಅಲ್ಲಿ ಶ್ರೀಕೃಷ್ಣನ ಭಗವಂತ ಅಂತ ನಿರೂಪಣೆ ಮಾಡಲಿಕ್ಕೆ ಹಲವಾರು ರೀತಿಯಲ್ಲಿ ದೃಷ್ಟಾಂತವನ್ನು ಕೊಡ್ತಾ ಬರ್ತಾರೆ. ಆದರೆ ವ್ಯಾಸರು ಬರೆದಂತಹ ಮಹಾಭಾರತದಲ್ಲಿ ಕೃಷ್ಣ ಒಬ್ಬ ಅದ್ಭುತವಾದ ವ್ಯಕ್ತಿಯಾಗಿ ಹೊರಗೆ ಬರ್ತಾನೆ. ಹೇಗೆ ವ್ಯಕ್ತಿ ಉನ್ನತವಾದ ಮೌಲ್ಯಗಳನ್ನ ಪಾಲಿಸಬಲ್ಲ, ಅದನ್ನ ಕೃಷ್ಣನ ಜೀವನದಲ್ಲಿ ನಾವು ನೋಡ್ತೀವಿ. ಮತ್ತು ನಮ್ಮ ಭಾರತದ ಪರಂಪರೆ ಇರುವುದು ಹಾಗೆ, ಯಾರೋ ಬಂದು ಯಾರನ್ನ ದೇವರು ಅಂತ ಹೇಳುವಂಥದ್ದಲ್ಲ, ಬದಲಾಗಿ ಆ ವ್ಯಕ್ತಿ ತನ್ನ ಜೀವನದಲ್ಲಿ ಆ ಮೌಲ್ಯವನ್ನು ಬದುಕಿರ್ತಾನೆ. ಹೀಗಾಗಿ ನಾವು ಅವರನ್ನ ದೇವರು ಅಂತ ಕಾಣ್ತೀವಿ. ಅದು ರಾಮನಾಗ್ಬೋದು, ಕೃಷ್ಣನಾಗ್ಬೋದು, ಅವರ ಜೀವನವೇ ಅಷ್ಟು ಅದ್ಭುತವಾಗಿರ್ತಕ್ಕಂಥದ್ದು. ಈಗ ಕೃಷ್ಣನ ಜೀವನದ ಕೆಲವಾರು ಪ್ರಸಂಗಗಳನ್ನ ನೋಡಲಿಕ್ಕೆ ಪ್ರಯತ್ನ ಮಾಡೋಣ.
ಮೊದಲನೇದಾಗಿ ಕೃಷ್ಣನ ಜೀವನದಲ್ಲಿ ನೋಡೋದಾದರೆ ಥರ್ಸ್ಟ್ ಫಾರ್ ನಾಲೆಜ್, ಅಂದರೆ ಜ್ಞಾನವನ್ನು ಪಡಿಬೇಕು ಅನ್ನುವಂಥ ಹಂಬಲ ಕೃಷ್ಣನಲ್ಲಿ ಯಾವ ರೀತಿ ಇತ್ತು ಅಂತ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕೃಷ್ಣ ಹುಟ್ಟಿದ್ದು ಮಥುರಲ್ಲಿ ಆದರೂ ಕೂಡ ಬೆಳೆದಿದ್ದು ವೃಂದಾವನದಲ್ಲಿ. ಅದು ಕೂಡ ಹಸುಗಳನ್ನ ಮೇಯಿಸ್ತಕ್ಕಂತಹ ಗೋಪಾಲಕರ ಮಧ್ಯದಲ್ಲಿ ಆತ ಬೆಳೆದ. ಹಾಗೆ ನೋಡಿದಾಗ ಆತನಿಗೆ ಯಾವುದೇ ಒಂದು ಫಾರ್ಮಲ್ ಎಜುಕೇಶನ್ ಅನ್ನುವಂಥದ್ದು ಬಾಲ್ಯದಲ್ಲಿ ಸಿಗಲಿಕ್ಕೆ ಸಾಧ್ಯ ಇರಲಿಲ್ಲ. ಆತ ವಿದ್ಯಾಭ್ಯಾಸಕ್ಕೆ ಹೋಗಿದ್ದು ಕಂಸನ ವಧೆಯಾದ ನಂತರ, ಕಂಸ ತೀರ್ಕೊಂಡಾದ ಮೇಲೆ ಆತ ಹೋಗ್ತಾನೆ ವಿದ್ಯೆ ಇದಕ್ಕೋಸ್ಕರ, ವಿದ್ಯಾಭ್ಯಾಸಕ್ಕೋಸ್ಕರ. ಅಲ್ಲಿಯವರೆಗೆ ಕೃಷ್ಣ ಎಲ್ಲೂ ಕೂಡ ಹೋಗಲ್ಲ. ಫಾರ್ಮಲ್ ಎಜುಕೇಶನ್ಗೋಸ್ಕರ ಕೃಷ್ಣ ಯಾವತ್ತೂ ಪ್ರಯತ್ನ ಪಟ್ಟಿಲ್ಲ. ಅದಾದ್ಮೇಲೆ ಮಾಡ್ಬೋದಾ ಅದನ್ನ ಅಶೋಕ್ ಅವರೇ? ಸೊ ಕೃಷ್ಣ ಆ ಹಳ್ಳಿಗಾಡಿನಲ್ಲಿ ಓಡಾಡ್ತಿರುವಂತ ಸಮಯದಲ್ಲಿ ಹಲವಾರು ವಿಷಯಗಳನ್ನ ಕಲ್ತಿದ್ ನಾವು ನೋಡ್ತೀವಿ. ಉದಾಹರಣೆಗೆ ಆತ ಅಲ್ಲಿ ಅಲ್ಲಿ ಏನ್ ಸಿಗುತ್ತೋ, ಏನ್ ವ್ಯವಸ್ಥೆ ಸಿಗುತ್ತೋ ಅದನ್ನೆಲ್ಲ ಕಲಿತಾ ಇದ್ದ. ಕೊಳಲು ಕಲ್ತ, ಕೊಳಲು ವಾದನವನ್ನ ತಾನಾಗಿ ಇಷ್ಟಪಟ್ಟು ಕಲ್ತ. ಜೊತೆಗೆ ಏನ್ ಹಳ್ಳಿಗಾಡಿನ ಸಾಮಾನ್ಯವಾಗಿ ಜಾನಪದ ಗೀತೆ ಇರುತ್ತೋ, ನೃತ್ಯ ಇರುತ್ತೋ ಅವುಗಳನ್ನ ಕಲ್ತ. ಆಮೇಲೆ ವ್ಯಾಯಾಮ, ಅಲ್ಲಿ ಏನೊಂದು ಗುಡ್ಡ ಬೆಟ್ಟಗಳಲ್ಲಿ ಓಡಾಡುವಂಥದ್ದು, ಮರಗಿಡ ಹತ್ತುವಂಥದ್ದು, ಅದರಿಂದ ಏನೊಂದು ಶರೀರಕ್ಕೆ ಗಟ್ಟಿತನ ಬೇಕೋ ಅದೆಲ್ಲವನ್ನು ಆತ ಕಲ್ತ. ಇದೆಲ್ಲವೂ ಕೂಡ ಅವನು ಹಳ್ಳಿಗಾಡಿನಲ್ಲಿ ಸಹಜವಾಗಿ ಮಕ್ಕಳ ಜೊತೆಗೆ ಬೆರೆತು ಕಲ್ತಂಥದ್ದು. ಇದಾದ ಮೇಲೆ ಯಾವಾಗ ಆತ ಹದಿಮೂರನೇ ವರ್ಷಕ್ಕೆ ಕಂಸನ್ನ ಸಾಯಿಸ್ತಾನೋ ಅದಾದ ಮೇಲೆ ಅವನು ವಿದ್ಯಾಭ್ಯಾಸಕ್ಕೆ ಹೋಗುವಂಥದ್ದು. ಸಾಮಾನ್ಯವಾಗಿ ಈಗಿನ ಎಜುಕೇಶನ್ ಸಿಸ್ಟಮ್ ಅಲ್ಲಿ ವಿದ್ಯಾಭ್ಯಾಸದ ಉದ್ದೇಶ ಏನು ಅಂದ್ರೆ ಜಾಬ್ ಗಳಿಸುವಂಥದ್ದು, ಹಣ ಗಳಿಸುವಂಥದ್ದು. ಕೃಷ್ಣ ರಾಜನಾಗುವಂಥ ಯೋಗ್ಯತೆ ಪಡ್ಕೊಂಡಿದ್ರು ಕೂಡ, ಒಂದು ಸಾಮ್ರಾಜ್ಯವನ್ನು ಗೆದ್ದಿದ್ರು ಕೂಡ ಅದಾದ್ಮೇಲೆ ಅವನು ಶಿಕ್ಷಣಕ್ಕೆ ಹೋದ. ಇಲ್ಲಿ ನಾವು ವ್ಯತ್ಯಾಸ ನೋಡ್ತೀವಿ. ಅಂದ್ರೆ ಶಿಕ್ಷಣದ ಮಹತ್ವ ಕೃಷ್ಣ ಎಷ್ಟು ಅರ್ಥ ಮಾಡ್ಕೊಂಡಿದ್ದ ಅಂತ. ಅವನು ರಾಜನೇ ಆಗ್ಬೋದಿತ್ತು, ಕಂಸನ್ನ ಸಾಯಿಸಿ ಆಗಿತ್ತು, ಆದರೂ ಕೂಡ ಅವನು ಅದಾದ ಮೇಲೆ ಶಿಕ್ಷಣಕ್ಕೆ ಹೋದ. ಮತ್ತೆ ಅವನು ಮನೆಗೆ ಟೀಚರ್ನ ಕರೆಸ್ಕೊಂಡು ಪಾಠ ಮಾಡಿಸ್ಕೊಳ್ಳಿಲ್ಲ. ಪಾಂಡವರು ಕೌರವರು ಹಾಗೆ ಮಾಡಿಸ್ಕೊಂಡ್ರು. ದ್ರೋಣ ದ್ರೋಣನ್ನ ತಮ್ಮ ಅರಮನೆಗೆ ಕಳಿಸ್ಕೊಂಡು ಅವರು ಹೋಮಲ್ಲೇ ಟ್ಯೂಷನ್ ಮಾಡಿಸ್ಕೊಂಡ್ರು. ಆದ್ರೆ ಕೃಷ್ಣ ತಾನಾಗೆ ಗುರುಕುಲಕ್ಕೆ ಹೋದ. ಏನೊಂದು ಶಾಸ್ತ್ರ ಪರಂಪರೆ ಇದೆಯೋ, ಯಾಕೆಂದ್ರೆ ವಿದ್ಯೆ ಕಲಿಲಿಕ್ಕೆ ವಿನಯ ಬೇಕಾಗುತ್ತೆ, ಇದನ್ನ ಕೃಷ್ಣ ಪಾಲಿಸ್ದ. ಆಗಿನ ಮಥುರೆಯಿಂದ ಉಜ್ಜಯಿನಿಗೆ, ಅಂದ್ರೆ ಸುಮಾರು ಈಗಿನ ಭೋಪಾಲ್ ಅನ್ಬೋದು, ದೆಹಲಿಯಿಂದ ಭೋಪಾಲ್ಗೆ ಸುಮಾರು ಐನೂರ ನಲವತ್ತು ಕಿಲೋಮೀಟರ್ ಅಷ್ಟು ದೂರ ಕೃಷ್ಣ ಯಾವುದೇ ಒಂದು ರಥ ಇಲ್ಲದೆ, ಕುದುರೆ ಇಲ್ಲದೆ ಒಬ್ಬ ವಟುವಿನ ರೂಪದಲ್ಲಿ ನಡ್ಕೊಂಡು ಅಷ್ಟು ದೂರ ಹೋದ, ಕೇವಲ ವಿದ್ಯೆಯನ್ನು ಪಡಿಬೇಕು ಅನ್ನುವಂಥ ಒಂದು ಹಂಬಲದಿಂದ. ಇದನ್ನು ನಾವು ನೋಡ್ತೀವಿ ಕೃಷ್ಣನ ಜೀವನದಲ್ಲಿ. ಅಲ್ಲಿ ಉಜ್ಜಯಿನಿಯಲ್ಲಿ ಸಾಂದೀಪನಿ ಮುನಿಗಳ ಹತ್ರ ಅಲ್ಲಿ ಹೋಗಿ ಅಲ್ಲಿ ಸುಮಾರು ಕೆಲವಾರು ವರ್ಷಗಳಿದ್ದು ಅವರ ಹತ್ರ ಕಲಿತ ಅಂತ ನಾವು ನೋಡ್ತೀವಿ. ಅಂದರೆ ಕೃಷ್ಣನಲ್ಲಿ ಈ ಹಂಬಲ, ಜ್ಞಾನವನ್ನು ಪಡ್ಕೋಬೇಕು ಅನ್ನೋ ಹಂಬಲವನ್ನ ನಾವು ಕಾಣ್ತೇವೆ. ಆತ ಅಲ್ಲೇ ಇರ್ಬೋದಿತ್ತು, ರಾಜನಾಗ್ಬೋದಿತ್ತು, ಆದರೆ ಇಲ್ಲ, ಅಲ್ಲಿಂದ ಸಾಂದೀಪನಿ ಮುನಿ ಹತ್ರ ಹೋದಿ ಅಲ್ಲಿ ಕೂಡ ಅವನು ಜಾಸ್ತಿ ದಿವಸ ಇರಲಿಲ್ಲ. ಸುಮಾರು ಒಂದು ಅರವತ್ತೇಳು ದಿನಗಳಲ್ಲೇ ಅವನು ಅಷ್ಟು ವಿದ್ಯೆಯನ್ನ ಕಲಿತ ಅಂತ ಕೂಡ ಬರುತ್ತೆ. ಮತ್ತೆ ಇನ್ನೊಂದು ಮುಖ್ಯವಾದ ಅಂಶ ಅಂತಂದ್ರೆ, ಜ್ಞಾನದ ಬಗ್ಗೆ ಹಂಬಲ ಎಷ್ಟಿತ್ತು ಅಂತಂದ್ರೆ ಕೃಷ್ಣಂದು ಮುಂದೆ ಕೂಡ ಇಡೀ ಮಹಾಭಾರತ ಯುದ್ಧ ಮುಗಿದ ಮೇಲೆ ಶಾಂತಿ ಪರ್ವ ಸಮಯದಲ್ಲಿ ಬರುತ್ತೆ, ಎಲ್ಲ ಯುದ್ಧ ಮುಗಿದು ಹೋಗಿದೆ, ಪಾಂಡವರು ಇನ್ನೇ ಪಟ್ಟಾಭಿಷೇಕರಾಗಬೇಕು ಅಂತ ಸಮಯದಲ್ಲಿ ಕೂಡ ಕೃಷ್ಣ ಮೈ ಮರೀಲಿಲ್ಲ. ವಿಜಯೋತ್ಸಾಹದಲ್ಲಿ ಕೃಷ್ಣ ಮೈ ಮರೀಲಿಲ್ಲ. ಬದಲಾಗಿ ಆತನಿಗೆ ಗೊತ್ತಿದೆ, ಭೀಷ್ಮನಂತ ಒಬ್ಬ ಮಹಾನ್ ವ್ಯಕ್ತಿ, ಅವನು ಶರಶೈಯಲ್ಲಿ ಮಲಗಿದ್ದಾನೆ, ಇನ್ನು ಕೆಲವು ದಿನಗಳಲ್ಲಿ ಆತ ದೇಹತ್ಯಾಗ ಮಾಡ್ಲಿಕ್ಕಿದ್ದಾನೆ. ಮತ್ತು Bhishma was a kind of encyclopedia, ಎಷ್ಟೋ ತಲೆಮಾರಿನ ಜ್ಞಾನ ರಾಶಿಯನ್ನು ಹಿಡ್ಕೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಸೊ ಆತನ ಜ್ಞಾನ ಅನ್ನುವಂಥದ್ದು ಮುಂದಿನ ಜನರೇಷನ್ ಬರಬೇಕು, ಇದು ಕೃಷ್ಣನ ಉದ್ದೇಶ. ಅದಕ್ಕೆ ಆತ ಏನ್ ಮಾಡ್ತಾನೆ, ಧರ್ಮರಾಜನಿಗೆ ಪ್ರೇರೇಪಿಸ್ತಾನೆ, ನೀನು ಹೋಗು, ಭೀಷ್ಮನ ಹತ್ರ ಹೋಗ್ಬಿಟ್ಟು ಜ್ಞಾನಕ್ಕಾಗಿ ಪ್ರಾರ್ಥನೆ ಮಾಡುವಂತ. ತಾನೇ ಸ್ವತಃ ಪಾಂಡವರನ್ನ ಕರೆದುಕೊಂಡು ಹೋಗಿ ಭೀಷ್ಮನ ಹತ್ರ ಹೋಗಿ ಅತ್ಯಂತ ನಯವಾದ ರೀತಿಯಲ್ಲಿ ಭೀಷ್ಮನಿಗೆ ಮನಸ್ಸಿಗೆ ಬೇಸರ ಆಗದ ರೀತಿಯಲ್ಲಿ ಭೀಷ್ಮನಿಗೆ ಏನಾರ ತೊಂದರೆ ಆಗ್ತಾ ಇದೆಯಾ ಅಂತ ವಿನಯಪೂರ್ವಕವಾಗಿ ಕೇಳಿ ಭೀಷ್ಮನಿಂದ ಪಾಂಡವರಿಗೆ ಉಪದೇಶ ಮಾಡಿಸ್ತಾನೆ. ಅದು ದೊಡ್ಡ ಕೆಲಸ, ಶಾಂತಿ ಪರ್ವನೇ ಅತ್ಯಂತ ದೊಡ್ಡದಿರ್ತಕ್ಕಂಥದ್ದು. ಅಷ್ಟು ಉಪದೇಶವನ್ನ ಭೀಷ್ಮ ಅಲ್ಲಿ ಹೇಳ್ತಾನೆ. ಹಲವಾರು ರಾಜನೀತಿ, ಧರ್ಮಶಾಸ್ತ್ರ ಎಲ್ಲವನ್ನೂ ಕೂಡ ಭೀಷ್ಮ ತಿಳಿಸ್ತಾನೆ. ಅಂದ್ರೆ ಕೃಷ್ಣನಿಗೆ ಈ ಜ್ಞಾನ ಉಳಿಸ್ಬೇಕು ಅನ್ನೋಂಥ ಹಂಬಲ ಮತ್ತೆ ಮತ್ತೆ ನಾವು ನೋಡ್ತೀವಿ. ಯಾಕೆ ಅಂದ್ರೆ Bhishma was a kind of encyclopedia. ಅವನು ಹೊರಟೋಗ್ಬಿಟ್ಟ ಅಂದ್ರೆ ಅಷ್ಟು ಜ್ಞಾನ ಅನ್ನೋದು ಹೊರಟೋಗ್ಬಿಡುತ್ತೆ, ಜ್ಞಾನದ ರಾಶಿನೇ ಜಗತ್ತಿಗೆ ಇಲ್ದಂಗಾಗುತ್ತೆ. ಅದಕ್ಕೆ ಅಷ್ಟು ಕೂಡ ಸಿಗು ಹಾಗೆ ಮಾಡಿದ್ದು ಕೃಷ್ಣ. ಇನ್ನು ಇನ್ನೊಂದು ಪ್ರಸಂಗ ನೋಡೋದಾದ್ರೆ ಗುರುಭಕ್ತಿ, ಕೃಷ್ಣನಿಗಿದ್ದಂಥ ಗುರುಭಕ್ತಿ. ಸಾಂದೀಪನಿ ಮುನಿಗಳ ಹತ್ರ ಆತ ಜ್ಞಾನವನ್ನು ಪಡೆದ ಮೇಲೆ ಗುರುದಕ್ಷಿಣೆಯಾಗಿ ಏನು ಬೇಕು ಅಂದಾಗ ಅವರು ತನ್ನ ಸತ್ತು ಹೋದಂತ ಮಗನನ್ನ ಬದುಕಿಸಬೇಕು ಅಂತ ಹೇಳ್ತಾರೆ. ಆತ ಪ್ರಭಾಸ ಕ್ಷೇತ್ರ, ಈಗಿನ ಗುಜರಾತ್, ಅಲ್ಲಿ ಹೋದಾಗ ಸಮುದ್ರದಲ್ಲಿ ಯಾವುದೊಂದು ಮೊಸಳೆ ರೂಪದಲ್ಲಿ ಬಂದಂತ ಅಸುರ, ಪಂಚಜನ ಅಂತ ಅಸುರ, ಆ ಅಸುರ ಈ ಮಗುವನ್ನ ನುಂಗು ಬಿಟ್ಟಿರ್ತಾನೆ. ಇದು ಕೃಷ್ಣನ ಗೊತ್ತಾಗುತ್ತೆ. ಆತ ಹೋಗ್ಬಿಟ್ಟು ಆ ರಾಕ್ಷಸನ್ನ ಸಾಯಿಸಿ ಅವನಿಂದ ಸಿಗ್ತಕ್ಕಂಥದ್ದು ಪಾಂಚಜನ್ಯ ಅನ್ನುವಂಥ ಶಂಖ. ಅವಾಗ ಗೊತ್ತಾಗತ್ತೆ ಅಲ್ಲಿ ಈತ ಹುಡುಗ ಇಲ್ಲ ಅಂತ. ಮತ್ತೆ ಆತ ಯಮಪುರಿಗೆ ಹೋಗಿ ಅಲ್ಲಿ ಆ ಶಂಖನಾದವನ್ನು ಮಾಡಿ ಆ ಮಗನ ಬದುಕಿಸ್ತಂದ ಅಂತ ಕಥೆಯಲ್ಲಿ ಬರ್ತಕ್ಕಂಥದ್ದು. ಇಲ್ಲೂ ಕೂಡ ನಾವು ಜ್ಞಾನದ ಮೇಲೆ ನಿಷ್ಠೆ ನೋಡ್ತೀವಿ. ಯಾರು ನಮಗೆ ವಿದ್ಯೆಯನ್ನು ಹೇಳಿಕೊಟ್ಟಿದ್ದಾರೋ ಅಂಥ ಗುರುಗಳಿಗೆ ನಾವು ವಿಧೇಯರಾಗಿರಬೇಕು, ಅವರಿಗೆ ನಮ್ಮಿಂದ ಸಾಧ್ಯ ಆದಷ್ಟು ನಾವು ಸೇವೆಯನ್ನು ಸಲ್ಲಿಸಬೇಕು ಅನ್ನುವಂಥದ್ದನ್ನು. ಆದರೆ ಇದು ನಾವು ಕೌರವರಲ್ಲಿ ನೋಡುವುದಿಲ್ಲ. ದ್ರೋಣಾಚಾರ್ಯರನ್ನ ಕೌರವರಲ್ಲಿ ತುಂಬಾ ಹೀನಾಯವಾಗಿ ನೋಡ್ಕೋತಾರೆ, ಕೇವಲ ಪಾಂಡವರು ಮಾತ್ರ ಗೌರವಿಸ್ತಾರೆ. ಇಲ್ಲಿ ಕೃಷ್ಣ ಆ ಗುರುವಿನ ಮೇಲಿದ್ದ ಭಕ್ತಿಯನ್ನು ನಾವು ನೋಡ್ತೀವಿ. ಮತ್ತೆ ಇದನ್ನ ಇನ್ನೊಂದು ರೀತಿಯಲ್ಲೂ ಕೂಡ ಇಂಟರ್ಪ್ರಿಟ್ ಮಾಡ್ಬೋದು. ಏನಂದ್ರೆ ಈ ಅಲೌಕಿಕ ತೆಗೆದು ಹಾಕಿದರೆ ರಾಕ್ಷಸರು ಬಂದು ನುಗ್ಗಿದ್ರು ಅಥವಾ ಯಮಪುರಿಗೆ ಮಗ ಹೋಗಿದ್ದ, ಈ ರೀತಿಯಲ್ಲಿ ತಗೊಳ್ಳೋಕ್ಕಿಂತ ಬೇರೆ ತರದಲ್ಲೂ ಭಾವಿಸ್ಬೋದು. ಹೇಗೆ ಅಂದ್ರೆ ತಂದೆ ತಾಯಿಯ ಪಾಲಿಗೆ ಮಗ ಸತ್ತಂತೆ ಆಗಿದ್ದ. ಅಂದ್ರೆ ಏನು, ಯಾವಾಗ ತಂದೆ ತಾಯಿ ಪಾಲಿಗೆ ಮಗ ಸತ್ತಂತೆ ಆಗ್ತಾನೆ? ಯಾವುದೋ ದುಷ್ಟರ ಸಹವಾಸಕ್ಕೆ ಸಿಲುಕೊಂಡು ಯಾವುದೋ ಒಂದು ಕೆಟ್ಟ ಹವ್ಯಾಸವನ್ನು ಮಗ ಕಲ್ತಾಗ ತಂದೆ ತಾಯಿ ಪಾಲಿಗೆ ಮಗ ಸತ್ತಂತೆ ಆಗ್ತಾನೆ. ಸೊ ಬಹುಶಃ ಅಂತ ಒಂದು ಯಾವುದೋ ದುಷ್ಟ ಶಕ್ತಿ ಸಂಘಕ್ಕೋ ದುರ್ವ್ಯವಹಾರಕ್ಕೋ ಆ ಮಗ ತೊಡಗಿರಬೇಕು. ಅದನ್ನ ಕೃಷ್ಣ ಹೋಗ್ಬಿಟ್ಟು ಆ ಮಗನಿಗೆ ಬುದ್ಧಿ ಹೇಳಿಯೋ ಅಥವಾ ಆ ದುಷ್ಟರ ಜೊತೆಗಿದ್ದವ್ರನ್ನ ದುಷ್ಟರನ್ನ ನಾಶ ಮಾಡಿಯೋ ಆ ಹುಡುಗನ ವಾಪಸ್ ತಂದು ತಂದೆ ತಾಯಿಗೆ ಸತ್ತು ಹೋದಂತ ಮಗ ಮಗ ಪುನಃ ಸಿಕ್ತನಪ್ಪ ನಮಗೆ ಅನ್ನುವಂಥ ಸಮಾಧಾನ ಸಿಗೋ ತರ ಕೂಡ ಕೃಷ್ಣ ಮಾಡಿರಬಹುದು ಅಂತ ಕೂಡ ಇಲ್ಲಿ ನಾವು ನೋಡ್ತೀವಿ. ಇನ್ನೊಂದು ಕೃಷ್ಣನ ಪ್ರಸಂಗ ನೋಡೋದಾದ್ರೆ ಅದು ಸ್ನೇಹದ್ದು. ಒಂದು ಜ್ಞಾನದ ಹಂಬಲ, ಇನ್ನೊಂದು ಗುರುಭಕ್ತಿ. ಮತ್ತೊಂದು ಮುಖ್ಯವಾದ ಆಯಾಮ ಕೃಷ್ಣನ್ ನೋಡೋದಾದ್ರೆ ಫ್ರೆಂಡ್ಶಿಪ್, ಸ್ನೇಹ. ಮಹಾಭಾರತದ ಮುಖ್ಯವಾಗಿ ನಮಗೆ ನಾಲ್ಕು ರೀತಿಯ ಸ್ನೇಹ ಸಿಗುತ್ತೆ. ಒಂದು ದ್ರುಪದ ದ್ರೋಣರದು, ಇನ್ನೊಂದು ಕರ್ಣ ದುರ್ಯೋಧನಂದು, ಮತ್ತೊಂದು ಕೃಷ್ಣ ಸುಧಾಮ, ಮತ್ತೆ ಕೃಷ್ಣ ಅರ್ಜುನ. ಈ ನಾಲ್ಕು ರೀತಿಯ ಸ್ನೇಹವನ್ನು ನಾವು ಆಲೋಚನೆ ಮಾಡಿದಾಗ ಕೃಷ್ಣನ ಸ್ನೇಹ ಎಷ್ಟು ದೊಡ್ಡದು ಅಂತ ಗೊತ್ತಾಗುತ್ತೆ. ಉದಾಹರಣೆಗೆ ದ್ರುಪದ ದ್ರೋಣ ಇವರ ಸ್ನೇಹದ ಬಗ್ಗೆ ನಮಗೆ ಗೊತ್ತಿದೆ. ಇಬ್ಬರೂ ಕೂಡ ಬಾಲ್ಯದಲ್ಲಿ ಒಟ್ಟಿಗೆ ಓದಂಥವರು. ಆ ಸಂದರ್ಭದಲ್ಲಿ ದ್ರುಪದ ಒಂದು ಮಾತು ಕೊಟ್ಟಿರ್ತಾನೆ, ನಾನು ಮುಂದೆ ರಾಜನಾಗೇ ಆಗ್ತೀನಿ, ನಾನು ಅರ್ಧ ರಾಜ್ಯವನ್ನ ನಿನಗೆ ಕೊಡ್ತೀನಿ ಅಂತ ದ್ರುಪದ ದ್ರೋಣನಿಗೆ ಮಾತು ಕೊಟ್ಟಿದ್ದ. ಮುಂದೆ ಎಷ್ಟೋ ವರ್ಷ ಆದ್ಮೇಲೆ ದ್ರುಪದ ರಾಜ ಆಗ್ತಾನೆ, ದ್ರೋಣನಿಗೆ ಬಡತನ ಇರುತ್ತೆ. ಆಗ ದ್ರೋಣ ಬಂದ್ಬಿಟ್ಟು ದ್ರುಪದನ ಹತ್ರ ಅದೇ ಮಾತನ್ನ ಕೇಳ್ತಾನೆ, ನೀನು ಹಿಂದೆ ನನಗೆ ಈ ರೀತಿಯಲ್ಲಿ ಮಾತು ಕೊಟ್ಟಿದ್ದೆ, ನನಗೆ ಅರ್ಧ ರಾಜ್ಯವನ್ನು ಕೊಡು ಅಂತ. ಆಗ ದ್ರುಪದ ಅದೆಲ್ಲ ಸಣ್ಣ ಮಕ್ಕಳಿದ್ದಾಗ ಹೇಳಿದಂಥ ಮಾತು, ಅದಕ್ಕೆ ಯಾವುದೇ ಬೆಲೆ ಇಲ್ಲ ಅಂತ ಹೇಳಿ ತಿರಸ್ಕಾರ ಮಾಡಿ ಸ್ವಲ್ಪ ಇನ್ನೂ ಹೆಚ್ಚು ಹೀಯಾಳಿಸಿ ಮಾತಾಡ್ತಾನೆ. ಇಲ್ಲಿ ಎರಡು ಅಂಶ. ಮೊದಲನೇದಾಗಿ ದ್ರೋಣನು ಕೂಡ ಸ್ವಲ್ಪ ಇಲ್ಲಿ ಅವಿವೇಕತನ ತೋರಿದ್ ನೋಡ್ತೀವಿ. ಯಾಕಂದ್ರೆ ಫ್ರೆಂಡ್ಶಿಪ್ ಚೈಲ್ಡ್ಹುಡ್ ಡೇಸ್ ಅಲ್ಲಿ ಏನೋ ಒಂದು ಪ್ರಾಮಿಸ್ ಮಾಡಿಬಿಡ್ತಾರೆ, ಮುಂದೆ ನಾ ಹೀಗ್ ಮಾಡ್ತೀನಿ, ನಿನಗೆ ಹೀಗ್ ಮಾಡ್ತೀನಿ ಅಂತ. ಅದು ಆ ಸಮಯಕ್ಕೆ ಆ ಒಂದು ಭಾವಾವೇಶದಲ್ಲಿ ಕೊಟ್ಟಂತ ಮಾತಾಗಿರುತ್ತೆ, ಅದೇನು ಮೆಚುರಿಟಿ ಇರುವುದಿಲ್ಲ. ಅದನ್ನೇ ನೆಚ್ಕೊಂಡು ಬದುಕಲಿಕ್ಕಾಗಲ್ಲ. ನೀ ಸಣ್ಣವನಿದ್ದಾಗ ನನಗೆ ಒಂದು ಕೋಟಿ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದೆ ಅಂತ ಯಾವುದೋ ಎಲ್ ಕೆ ಜಿಯಲ್ಲಿ ಮಕ್ಕಳು ಹೇಳಿದ್ದಾರೆ. ವಯಸ್ಸು ಬಂದು ನೀವು ಒಂದು ಕೋಟಿ ರೂಪಾಯಿ ಕೊಡು ಅಂತಂದ್ರೆ ಅವನು ಎಲ್ಲೂ ಕೂಡ ಕೊಡುವುದಿಲ್ಲ. ಅವನಿಗೆ ಒಂದು ಕೋಟಿ ಅಂದ್ರೆ ಏನ್ ತಾನೇ ಗೊತ್ತಿರುತ್ತೆ. ಆ ಹುಡುಗನ ವಯಸ್ಸಿನಲ್ಲಿ ಏನೋ ಒಂದು ಹೇಳಿರ್ತಾನೆ. ಇದನ್ನೇ ದ್ರೋಣ ನೆಚ್ಕೊಂಡಿದ್ದು ಒಂದೇ ತಪ್ಪು.
ಆದರೆ ಇಲ್ಲಿ ದ್ರುಪದ ಕೂಡ ಎಡವಟ್ಟು ಮಾಡ್ದ. ಕನಿಷ್ಠ ಪಕ್ಷ ಬಂದಂತ ವ್ಯಕ್ತಿಗೆ ಒಂದು ಒಂದು ಸೌಜನ್ಯಕ್ಕಾಗಿ ಆದರೂ, ಸ್ನೇಹ ಅಲ್ಲ ಅಂದ್ರೂ ಕೂಡ ನಮ್ಮ ರಾಜ ನಮ್ಮ ಆಸ್ಥಾನಕ್ಕೆ ಬಂದಿದ್ದಾನೆ ಅನ್ನೋ ಕಾರಣಕ್ಕಾಗಿ ಆದ್ರೂ ಸ್ವಲ್ಪ ಅವನಿಗೆ ಆತಿಥ್ಯ ಕೊಟ್ಟು ಬಿಟ್ಟು ಏನೋ ಒಂದು ವ್ಯವಸ್ಥೆ ಮಾಡಿಬಿಟ್ಟು ಕುಟುಂಬಕ್ಕೆ ಬೇಕಾಗುವ ಮಿನಿಮಮ್ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ರೂ ಕೂಡ ದ್ರುಪದ ದೊಡ್ಡವನಾಗ್ತಿದ್ದ. ಆದ್ರೆ ಇಬ್ಬರು ಅಲ್ಲಿ ಎಡವಟ್ಟು ಮಾಡಿದ್ರೆ ನಾವು ನೋಡ್ತೀವಿ. ಆದರೆ ಇದರ ಪರಿಣಾಮ ಏನಾಯಿತು ನಮಗೆ ಗೊತ್ತಿದೆ. ಮುಂದೆ ದ್ರೋಣಾಚಾರ್ಯರು ಗುರುದಕ್ಷಿಣೆಯಾಗಿ ದ್ರುಪದನ ಸೋಲಿಸ್ಲಿಕ್ಕೆ ಪಾಂಡವರು ಹೇಳ್ತಾರೆ, ಅದನ್ನು ಅವ್ರು ಕರ್ಕೊಂಡು ಬರ್ತಾರೆ. ಅದಾದ ಮೇಲೆ ದ್ರುಪದನ ಅರ್ಧ ರಾಜ್ಯವನ್ನು ದ್ರೋಣಾಚಾರ್ಯ ತಗೊಂಡು, ನೋಡಪ್ಪ ನಾನು ಈಗ ನೀನು ಸಮನಾಗಿದ್ದೇನೆ, ಈಗ ಫ್ರೆಂಡ್ಶಿಪ್ ಮಾಡೋಣ ಅಂತ ಹೇಳ್ತಾರೆ. ಈ ರೀತಿ ಯಾವ ತರ ಫ್ರೆಂಡ್ಶಿಪ್ ಮಾಡ್ಲಿಕ್ಕೆ ಆಗತ್ತಾ? ಕತ್ತಿಯನ್ನು ಹಿಡಿದು ಫ್ರೆಂಡ್ಶಿಪ್ ಮಾಡ್ಲಿಕ್ಕೆ ಆಗತ್ತಾ? ಅದಾಗಲ್ಲ. ಕೊನೆಗೆ ದ್ರುಪದನಿಗೆ ಮನಸ್ಸಿನೊಳಗೆ ದ್ರೋಣನಿಗೆ ದ್ವೇಷನೇ ಇರುತ್ತೆ. ಆ ದ್ವೇಷದ ಪರಿಣಾಮವಾಗಿ ಆತ ದ್ರುಪದನ ಮಗ ಹುಟ್ಟುತ್ತಾನೆ, ಅವನು ಧೃಷ್ಟದ್ಯುಮ್ನ, ಅವನಿಂದ ಮುಂದೆ ದ್ರೋಣ ಸಾಯ್ತಾನೆ. ಅಂದ್ರೆ ಸ್ನೇಹ ಅನ್ನುವಂಥದ್ದು ಹೇಗೆ ಒಂದು ಶತ್ರುತ್ವಕ್ಕೆ ಪರಿಣಮಿಸ್ತು ಅಂತ ಗೊತ್ತಾಗುತ್ತೆ. ಆದರೆ ಅದೇ ನಾವು ಕೃಷ್ಣ ಮತ್ತು ಕುಚೇಲ ಅಥವಾ ಕೃಷ್ಣ ಮತ್ತು ಸುಧಾಮನ ಸ್ನೇಹ ನೋಡಿದಾಗ ಸಾಂದೀಪನಿ ಮುನಿ ಆಶ್ರಮದಲ್ಲೇ ಸುಧಾಮನ ಜೊತೆ ಕೃಷ್ಣನ ಸ್ನೇಹ ಬಂದಿತ್ತು. ಅಬ್ಬಬ್ಬ ಅಂದ್ರೆ ಕೃಷ್ಣ ಸಾಂದೀಪನಿ ಮುನಿ ಆಶ್ರಮದಲ್ಲಿ ಇದ್ದಿದ್ದೇ ಒಂದು ಅರವತ್ತು ದಿವಸ. ಅರವತ್ತು ದಿವಸದಲ್ಲೇ ಕೃಷ್ಣನಿಗೆ ಕುಚೇಲನ ಜೊತೆಗೆ ಒಂದು ಆತ್ಮೀಯ ಸ್ನೇಹ ಬಂದಿತ್ತು. ಕೃಷ್ಣ ಏನು ಪ್ರಾಮಿಸ್ ಮಾಡಿರಲ್ಲ, ನಾನು ಅರ್ಧ ರಾಜ್ಯ ಕೊಡ್ತೀನಿ ಅಂತ. ಕೃಷ್ಣ ಏನವಾಗ ಇನ್ನೂ ಆಗ್ತಾನೆ ಕಲಿತಾ ಇದ್ದಂಥ ವ್ಯಕ್ತಿ, ಅವನಿಗೆ ಮುಂದಿನ ಪರಿಸ್ಥಿತಿ ಕೂಡ ಗೊತ್ತಿಲ್ಲ. ಆದ್ರೆ ಯಾವಾಗ ಸುಧಾಮ ಮುಂದೆ ಮಥುರೆಗೆ ದ್ವಾರಕೆಗೆ ಬರ್ತಾನೋ ಕೃಷ್ಣನ ಭೇಟಿ ಆಗ್ಲಿಕ್ಕೆ, ಆಗ ಕೃಷ್ಣ ಅತ್ಯಂತ ಪ್ರೀತಿಯಿಂದ ಸುಧಾಮ ನೋಡ್ಕೊಳ್ತಾನೆ. ಮತ್ತು ಸುಧಾಮ ಏನು ಕೇಳಲಿಕ್ಕೆ ಬರಲ್ಲ, ಕೃಷ್ಣನ್ ನೋಡ್ಲಿಕ್ಕಂತಾನೆ ಬರ್ತಾನೆ. ಮನೆಯಲ್ಲಿ ಬಡತನ ಇರುತ್ತೆ, ಕಷ್ಟ ಇರುತ್ತೆ, ಹೆಂಡತಿ ಬಲವಂತ ಮಾಡಿ ಕಳಿಸ್ಕೊಡ್ತಾಳೆ. ಆದ್ರೆ ಸುಧಾಮನಿಗೆ ಕೇಳಲಿಕ್ಕೆ ಆಗಲ್ಲ. ಅಲ್ಲಿ ದ್ರೋಣ ದ್ರೋಣ ಕೇಳ್ತಾನೆ, ಆದ್ರೆ ಇಲ್ಲಿ ಸುಧಾಮ ಕೇಳಲ್ಲ. ದ್ರೋಣ ಕೇಳಿಯೂ ಕೂಡ ದ್ರುಪದ ಏನು ಕೊಡಲ್ಲ. ಆದ್ರೆ ಸುಧಾಮ ಕೇಳದೆ ಕೂಡ ಕೃಷ್ಣ ಎಲ್ಲವನ್ನೂ ಕೊಡ್ತಾನೆ. ಎಲ್ಲ ಕೊಟ್ಟು ಆತನಿಗೆ ವ್ಯವಸ್ಥೆ ಮಾಡಿ, ಆತನಿಗೆ ಊರಲ್ಲಿ ಹೋದಾಗ ಕೂಡ ಒಂದು ಸನ್ಮಾನ ಆಗೋ ತರ ಮಾಡಿ, ಆತನ ಕುಟುಂಬಕ್ಕೆ ಎಷ್ಟು ಬೇಕೋ ಅಷ್ಟು ವ್ಯವಸ್ಥೆಯನ್ನು ಮಾಡಿಕೊಡ್ತಾನೆ. ಅಂದ್ರೆ ಇದು ಕೃಷ್ಣನ ಸ್ನೇಹ. ಅಲ್ಲಿ ಹಣದ ವ್ಯವಹಾರ ಮುಖ್ಯ ಅಲ್ಲ, ಪ್ರೀತಿ ಅನ್ನೋದು ಮುಖ್ಯ ಅಂತ ಹಳೆ ಕಾಲದ ಎಲ್ಲಾ ಪ್ರೀತಿಯನ್ನು ಅವನ ಜೊತೆ ನೆನಪು ಮಾಡಿಕೊಂಡು ಅವನಿಗೆ ವ್ಯವಸ್ಥೆ ಮಾಡಿಕೊಡ್ತಾನೆ. ಆತ ಸ್ಟೇಟಸ್ ನೋಡ್ಲಿಕ್ಕೆ ಹೋಗಲ್ಲ, ಅಥವಾ ಇನ್ನೊಬ್ಬ ನನಗೆ ಅವನು ಗುಲಾಮಂತರ ಇರಬೇಕು ಅಂತ ನೋಡಲ್ಲ. ಸುಧಾಮನ ಸ್ನೇಹಿತಂತರನೇ ಟ್ರೀಟ್ ಮಾಡ್ತಾನೆ. ಹಣ ಅಲ್ಲ ಮುಖ್ಯ, ಸ್ನೇಹ ಮುಖ್ಯ ಅಂತ ಮತ್ತೆ ಮತ್ತೆ ಪ್ರೂವ್ ಮಾಡ್ತಾನೆ ಕೃಷ್ಣ. ಇನ್ನೊಂದು ಸ್ನೇಹ ಬರ್ತಕ್ಕಂಥದ್ದು ದುರ್ಯೋಧನ ಮತ್ತು ಕರ್ಣಂದು. ಈ ದುರ್ಯೋಧನ ಕರ್ಣನ ಸ್ನೇಹ ನಿಜವಾದ ಅರ್ಥದಲ್ಲಿ ಸ್ನೇಹವೇ ಅಲ್ಲ. ಅದನ್ನು ನಾವು ಸಾಮಾನ್ಯವಾಗಿ ಸ್ನೇಹ ಅಂತ ತಪ್ಪು ಭಾವನೆಯಲ್ಲಿದ್ದೀವಷ್ಟೇ. ಅಂದ್ರೆ ದುರ್ಯೋಧನ ಕರ್ಣ, ಈಗ ಕರ್ಣನ ಬಗ್ಗೆ ಒಂದು ತಪ್ಪು ಅಭಿಪ್ರಾಯ ಏನಿತ್ತು ಅಂದ್ರೆ, ಕರ್ಣನಿಗೆ ಬಾಲ್ಯದಲ್ಲಿ ವಿದ್ಯಾಭ್ಯಾಸ ಆಗಿರ್ಲಿಲ್ಲ, ಆತ ಬಹಳ ಕಷ್ಟದಲ್ಲಿದ್ದ, ಈಗೆಲ್ಲ ಏನೋ ಅದ್ರ ಬಗ್ಗೆ ಹೇಳ್ತಾರೆ, ಅವನಿಂಥ ಜಾತಿಯಿಂದ ಬಂದಿದ್ದ, ಆದ್ರಿಂದ ಆತನಿಗೆ ಶಿಕ್ಷಣ ಸಿಕ್ಕಿಲ್ಲ ಅಂತ. ಆದ್ರೆ ಮಹಾಭಾರತದ ಪ್ರಕಾರ ತಗೊಂಡಾಗ ಕರ್ಣ ಕೂಡ ದ್ರೋಣಾಚಾರ್ಯ ಹತ್ತಿರ ವಿದ್ಯಾಭ್ಯಾಸ ಪಡೆದಿದ್ದ ಅಂತ ಕರ್ಣನೇ ಒಪ್ಕೊಳ್ತಾನೆ. ಯಾವಾಗ ಪಾಂಡವರು ದ್ರೋಣಾಚಾರ್ಯ ಹತ್ರ ವಿದ್ಯೆ ಕಲಿತಾ ಇದ್ರು, ಕರ್ಣ ಕೂಡ ಅಲ್ಲಿ ಹೋಗಿದ್ದ. ಕರ್ಣ ಕೂಡ ದ್ರೋಣಾಚಾರ್ಯ ಹತ್ತಿರ ಶಿಕ್ಷಣವನ್ನು ಪಡಿತಾ ಇದ್ದ. ಜೊತೆಗೆ ಪಾಂಡವರ ಬಗ್ಗೆ ಆತನಿಗೆ ಅಸೂಯೆ ಇತ್ತು ಅಂತಾನೆ ಮಹಾಭಾರತದಲ್ಲಿ ಬರುವಂಥದ್ದು. ಅದನ್ನ ಕರ್ಣ ಕೂಡ ಮುಂದೆ ಒಪ್ಕೊಳ್ತಾನೆ. ಯಾವಾಗ ಸೂರ್ಯದೇವ ಬಂದ್ಬಿಟ್ಟು ಎಚ್ಚರ ಕೊಡ್ತಾನೋ, ಇಂದ್ರ ಈ ರೀತಿ ನಿನ್ನ ಹತ್ರ ಬರ್ಬೋದು ಕವಚ ಕುಂಡಲ ಪಡೀಲಿಕ್ಕೆ ಅಂತ. ಆಗ ಕರ್ಣ ಹೇಳ್ತಾನೆ, ಯಾವುದೇ ಭಯ ಇಲ್ಲ ನನಗೆ, ನಾನು ದ್ರೋಣಾಚಾರ್ಯದ ವಿದ್ಯೆ ಪಡೆದಿದ್ದೇನೆ, ಜೊತೆಗೆ ಪರಶುರಾಮನಿಂದ ಕೂಡ ವಿದ್ಯೆ ಪಡೆದಿದ್ದಾನೆ ಅಂತ. ಹಾಗೆ ಪರಶುರಾಮ ಹತ್ರ ಯಾಕೆ ಹೋದ? ಯಾಕೆ ಅಂತಂದ್ರೆ ದ್ರೋಣಾಚಾರ್ಯರ ಹತ್ರ ಅವನಿಗೆ ಬ್ರಹ್ಮಾಸ್ತ್ರ ಬೇಕಾಗಿತ್ತು, ಹಲವಾರು ಅಸ್ತ್ರಗಳನ್ನು ಕಲ್ತ. ಆದ್ರೆ ಅರ್ಜುನ ಮೇಲೆ ಕರ್ಣನಿಗೆ ಏನೋ ಒಂದು ರೀತಿಯ ಅಸೂಯೆ, ಅರ್ಜುನ ಸೋಲಿಸ್ಬೇಕು, ಅರ್ಜುನ ಸೋಲಿಸಿ ನಾನು ಎಲ್ಲರಿಗಿಂತ ಅದ್ಭುತವಾದ ವ್ಯಕ್ತಿ ಅನ್ನಿಸ್ಕೋಬೇಕು ಅನ್ನೋಂಥ ಒಂದು ಹಂಬಲ ಕರ್ಣನಿಗೆ, ದುರಾಸೆ. ಸೊ ಆದ್ದರಿಂದ ಅವನಿಗೆ ಬ್ರಹ್ಮಾಸ್ತ್ರ ಬೇಕಾಗಿತ್ತು. ಆದ್ರೆ ದ್ರೋಣ ದ್ರೋಣಾಚಾರ್ಯ ಹೇಳ್ತಾರೆ, ಬ್ರಹ್ಮಾಸ್ತ್ರವನ್ನು ನಾನು ನಿನಗೆ ಉಪದೇಶ ಕೊಡ್ಲಿಕ್ಕಾಗಲ್ಲ, ಯಾಕಂದ್ರೆ ಅದಕ್ಕೊಂದು ಮನಸ್ಥಿತಿ ಬೇಕು, ಆ ಮನಸ್ಥಿತಿ ನಿನ್ನಲ್ಲಿ ಇಲ್ಲ. ಇದು ನಮ್ಮ ಹಿಂದಿರತಕ್ಕಂಥ ಹಲವಾರು ಶಾಸ್ತ್ರ ಶಸ್ತ್ರವಿದ್ಯೆಯಲ್ಲಿ ಬರುತ್ತೆ, ಇಂಥ ಶಸ್ತ್ರವಿದ್ಯೆಯಲ್ಲಿ ಇಂಥವನಿಗೆ ಉಪದೇಶ ಕೊಡಬೇಕು ಅಂತ ಇದೆ. ಆತ ಇಂಥ ಮನಸ್ಥಿತಿ ಇರಬೇಕು. ಆ ಮನಸ್ಥಿತಿ ಇದ್ದವನಿಗೆ ಬ್ರಾಹ್ಮಣ ಅಂತ ಕರಿತಿದ್ದಿದ್ದು. ಬ್ರಾಹ್ಮಣ ಅನ್ನುವಂಥದ್ದು ಯಾವ ಜಾತಿಯಿಂದಲ್ಲ. ಬ್ರಾಹ್ಮಣ ಅಂತಂದ್ರೆ ಕಪಟತೆ ಇರಬಾರದು, ಸತ್ಯವಾಕ್ಯ ಇರಬೇಕು, ರುಜುತ್ವ ಇರಬೇಕು, ಪರಿಪಾಕ ಇರಬೇಕು, ಪ್ರಾಮಾಣಿಕತೆ ಇರಬೇಕು, ಈ ರೀತಿ ಹಲವಾರು ಕಂಡೀಷನ್ಸ್ ಬರುತ್ತೆ. ಇಂಥ ಕಂಡೀಷನ್ ಇದ್ದಂಥ ವ್ಯಕ್ತಿಗೆ ಇಂಥ ವಿದ್ಯೆಯನ್ನು ಬೋಧಿಸಬೇಕು ಅನ್ನುವಂಥದ್ದು ವಿಧಿ. ಬೇರೆ ಅಪಾತ್ರರಿಗೆ ಆ ವಿದ್ಯೆ ಬೋಧಿಸಿದರೆ ಅದು ಯಾರೊಬ್ಬ ದುಷ್ಟನಿಗೆ ನಾವು ಅದ್ಭುತವಾದ ಟೆಕ್ನಿಕ್ ಹೇಳ್ಕೊಟ್ರೆ ಅವ್ನು ಎಲ್ಲರ ಕಡೆ ಹೋಗಿ ಎಲ್ಲರನ್ನು ಸಾಯಿಸ್ತಾ ಹೋಗ್ತಾನೆ, ಸಮಾಜದಲ್ಲೇ ಸಮಾಜವನ್ನು ಹಾಳು ಮಾಡ್ತಾನೆ. ಆದ್ರಿಂದ ಅಂಥ ವ್ಯಕ್ತಿಗೆ ಅಂತದ್ದು ಕೊಡಬಾರದು. ಆದ್ರಿಂದ ದ್ರೋಣಾಚಾರ್ಯನಿಗೆ ಗೊತ್ತಿತ್ತು ಕರ್ಣನ ಮನಸ್ಥಿತಿ ಹೇಗಿದೆ ಅಂತ. ಆದ್ದರಿಂದ ದ್ರೋಣಾಚಾರ್ಯ ಕರ್ಣನಿಗೆ ನಾನು ಉಪದೇಶ ಕೊಡಲ್ಲ ಅಂತ ಹೇಳ್ದ. ಅದಕ್ಕೆ ಕರ್ಣ ಏನು ಮಾಡಿದ, ಪರಶುರಾಮನ ಹತ್ರ ಹೋದ. ಪರಶುರಾಮನ ತಂದೆಯನ್ನು ಒಬ್ಬ ಕ್ಷತ್ರಿಯ ಸಾಯಿಸಿದ್ದ. ಆದ್ರಿಂದ ಪರಶುರಾಮ ಶಪಥ ಮಾಡಿದ್ದ, ನಾನು ಯಾವುದೇ ಕ್ಷತ್ರಿಯರಿಗೆ ಉಪದೇಶ ಕೊಡಲ್ಲ, ಕೇವಲ ಬ್ರಾಹ್ಮಣರಿಗೆ ಉಪದೇಶ ಕೊಡ್ತೀನಿ ಅಂತ. ಅದು ಅವನು ಮಾಡಿಕೊಂಡಂತ ನಿಯಮ. ಈಗ ಪರಶುರಾಮನ ವಿದ್ಯೆ ಪಡಿಬೇಕು, ಸುಳ್ಳು ಹೇಳ್ದ, ನಾನು ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದ್ದೀನಿ ಅಂತ. ಕೊನೆಗೆ ಅದು ಸುಳ್ಳು ಅಂತ ಗೊತ್ತಾದ್ಮೇಲೆ ಪರಶುರಾಮನಿಂದ ಕೂಡ ಶಾಪ ಪಡೆದ. ಈಗ ಇದು ಕರ್ಣನ ಕತೆ. ಇಂಥ ಕರ್ಣ ಯಾವಾಗ ಒಂದು ಸಭೆಗೆ ಬಂದ್ಬಿಟ್ಟು ನಾನು ಪ್ರದರ್ಶನ ಮಾಡ್ಲಿಕ್ಕೆ ಬರ್ತಾನೋ ಅಲ್ಲಿ ಇವರು ಅನುಮತಿ ಕೊಡಲ್ಲ. ಯಾಕೆಂದ್ರೆ ದ್ರೋಣಾಚಾರ್ಯ ಶಿಷ್ಯರ ಪ್ರದರ್ಶನ ಮಾಡ್ತಾ ಇದ್ರು, ಮತ್ತೆ ರಾಜ ಮನೆತನದವ್ರಿಗೆ ಮಾತ್ರ ಅವಕಾಶ ಇತ್ತು. ಒಂದು ಕಾಲೇಜಿನ ಪ್ರೋಗ್ರಾಮ್ ಇದ್ದಾಗ ಇನ್ನೊಂದು ಕಾಲೇಜಲ್ಲಿ ಬಂದು ಪರ್ಫಾರ್ಮ್ ಮಾಡೋಕ್ಕಾಗಲ್ಲ. ಹಾಗೆ ಕರ್ಣ ಬಂದಾಗ ಇವರು ಅವಕಾಶ ಕೊಟ್ಟಿಲ್ಲ. ಆಗ ದುರ್ಯೋಧನ ನೋಡ್ದ, ಕರ್ಣ ಭೀಮನ್ನ ನಾನು ಎದುರಿಸ್ತೇನೆ ಪಾಂಡವರ ಜೊತೆ ಯುದ್ಧ ಆದರೆ ಅರ್ಜುನ ಎದುರಿಸಕ್ಕೆ ನನ್ನ ಕಡೆ ಒಬ್ಬ ಬೇಕು. ಹೀಗಾಗಿ ಆತ ಕರ್ಣನ ಅಲಯನ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಕರ್ಣನಿಗೆ ಅಂಗರಾಜ್ಯದ ಅಭಿಷೇಕ ಮಾಡಿಸ್ದ. ಇಲ್ಲಿ ಅವನು ಸ್ನೇಹ ಮಾಡಿದ್ದೆಲ್ಲವೂ ಕೂಡ ಸ್ವಾರ್ಥಕ್ಕೋಸ್ಕರ. ದುರ್ಯೋಧನ ಸ್ನೇಹ ಕರ್ಣನ ಮೇಲೆ ಪ್ರೀತಿಯಿಂದಲ್ಲ, ಬದಲಾಗಿ ಕರ್ಣ ಮುಂದೆ ನನಗೆ ಯಾವತ್ತೊಂದು ಸಹಾಯ ಆಗ್ತಾನೆ, ತನ್ನ ಮೂಲಕ ನನ್ನ ಪಾಂಡವರನ್ನು ಸೋಲಿಸಬಹುದು ಅನ್ನೋ ಕಾರಣಕ್ಕೋಸ್ಕರ ದುರ್ಯೋಧನ ಕರ್ಣನ ಇಟ್ಕೊಂಡ. ಮತ್ ಕರ್ಣ ಏನು ಮಾಡ್ದ, ದುರ್ಯೋಧನನಿಗೆ ಪಾಂಡವರ ಮೇಲೆ ದ್ವೇಷ ಇತ್ತು, ಅಸೂಯೆ ಇತ್ತು. ಅದಕ್ಕೆ ಹೆಜ್ಜೆ ಹೆಜ್ಜೆಗೂ ಪಾಂಡವರ ಮೂಸಲುವಂಥದನ್ನ ಮೂಸಲುವಂಥದ್ದು, ಅವರಿಗೆ ಕಿರಿಕಿರಿ ಮಾಡೋ ತರ ಮಾತಾಡುವಂಥದ್ದು, ಇದನ್ನು ಕರ್ಣ ಮಾಡ್ತಾ ಬಂದ. ಉದಾಹರಣೆಗೆ ನಾವು ಆ, ದ್ರೌಪದಿ ವಸ್ತ್ರಾಪರಣ ಸಮಯದಲ್ಲಿ ದ್ರೌಪದಿ ಬಗ್ಗೆ ಅತ್ಯಂತ ಕೆಟ್ಟದಾಗಿ ಮಾತಾಡಿದ್ದೆ ಕರ್ಣ. ಅದಾದ ಮೇಲೆ ಯಾವಾಗ ಅವರು ವನವಾಸದಲ್ಲಿ ಇರ್ತಾರೋ ಆಗ ಕರ್ಣನೇ ಸಲಹೆ ಕೊಡ್ತಕ್ಕಂಥದ್ದು ದುರ್ಯೋಧನ ದುರ್ಯೋಧನಿಗೆ, ನಾವೆಲ್ಲ ಅಲ್ಲಿ ಹೋಗಿ ಆಡಂಬರ ಮಾಡೋಣ, ಪಾಂಡವರಿಗೆ ನಾವು ಹಿಂಸೆ ಆಗೋ ತರ ವರ್ತಿಸೋಣ ಅಂತೆಲ್ಲ ಕರ್ಣನೇ ಮತ್ತೆ ಮತ್ತೆ ಹೇಳುವಂಥದ್ದು ನಾವು ಮತ್ ಮಹಾಭಾರತ ನೋಡ್ತೀವಿ. ಇಷ್ಟೆಲ್ಲ ಯಾಕೆ? ಕೇವಲ ದುರ್ಯೋಧನ ಮೆಚ್ಚಿಸ್ಲಿಕ್ಕೆ. ದುರ್ಯೋಧನ ಪಾಂಡವರು ಕಂಡ್ರೆ ಆಗಲ್ಲ, ದುರ್ಯೋಧನ ಸಹಾಯ ಅಂದ್ರೆ ಇವನಿಗೆ ರಾಜ್ಯ ಸಿಗುತ್ತೆ. ಹೀಗಾಗಿ ಕರ್ಣ ದುರ್ಯೋಧನ ಮೆಚ್ಚಿಸ್ತಾ ಹೋದ. ಆದ್ರೆ ಈ ಸ್ನೇಹ ಎಲ್ಲಿಗೆ ಬಂತು ಅಂತಂದ್ರೆ ಯುದ್ಧ ಪ್ರಾರಂಭ ಸಮಯದಲ್ಲಿ ಭೀಷ್ಮ ಪರ್ವದಲ್ಲಿ ಯಾವಾಗ ಭೀಷ್ಮ ಸೇನಾಧ್ಯಕ್ಷನಾಗ್ತಾನೋ ಆಗ ತನ್ನ ಸೇನೆಯ ಎಲ್ಲ ವ್ಯಕ್ತಿಗಳ ಪರಿಚಯ ಮಾಡಿಸ್ತಾ ಬಂದಾಗ ಕರ್ಣ ಅರ್ಧರಥಿ, ಅರ್ಧರಥಿನೂ ಅಲ್ಲ ಅಂತಂದ. ಅಂದ್ರೆ ಅವನು ಸ್ವಲ್ಪ ಕಡಿಮೆ ಮಟ್ಟದ ಸೈನಿಕ ಅಂತ. ಈ ಮಾತು ಹೇಳಿದ ಕರ್ಣನ ಅಹಂಕಾರ ಪೆಟ್ಟಾಯ್ತು. ಅವನು ಹೇಳಿದ, ಎಲ್ಲಿವರೆಗೂ ಭೀಷ್ಮ ಯುದ್ಧ ಮಾಡ್ತಾನೋ ನಾನು ಅಲ್ಲಿವರೆಗೂ ಯುದ್ಧ ಮಾಡಲ್ಲ. ದುರ್ಯೋಧನ ಮೇಲೆ ಸ್ನೇಹ ಇದ್ದಿದ್ದೇ ಆದ್ರೆ ಕರ್ಣನಿಗೆ ತನಗೆ ಅಹಂಕಾರ ಪೆಟ್ಟು ಬಿದ್ದರೂ ಕೂಡ ಅವನು ಕೆಲಸ ಮಾಡಬೇಕಿತ್ತು. ಯಾಕಂದ್ರೆ ಸ್ನೇಹಕ್ಕೋಸ್ಕರ ದುರ್ಯೋಧನ ಮೇಲೆ ಪ್ರೀತಿಯಿಂದಾಗಿ ಆಯ್ತಪ್ಪ ನನಗೆ ಅಪಮಾನ ಆಗಿದೆ, ಆದ್ರೆ ನನ್ನ ಸ್ನೇಹಿತನಿಗೆ ಒಳ್ಳೇದಾಗುತ್ತೆ, ನಾನು ಯುದ್ಧ ಮಾಡ್ತೀನಿ ಅಂತ ಕರ್ಣ ಯುದ್ಧ ಮಾಡಬೇಕಿತ್ತು. ಆದ್ರೆ ಕರ್ಣನಿಗೆ ತನ್ನ ಅಹಂಕಾರವೇ ಮುಖ್ಯ ಆಯಿತು. ಹೀಗಾಗಿ ಆತ ಯುದ್ಧದಿಂದ ಹಿಂಸೆರೆದ. ಇದು ಕರ್ಣ ದುರ್ಯೋಧನರು ಇರ್ತಕ್ಕಂಥ ಸ್ನೇಹ. ಅದೇ ಕೃಷ್ಣಾರ್ಜುನ ಸ್ನೇಹ ತಗೊಂಡಾಗ ಅಲ್ಲಿ ನಾವು ಕಾಣ್ತಕ್ಕಂಥದ್ದೇ ಬೇರೆ ಚಿತ್ರಣ. ಕೃಷ್ಣ ಮತ್ತು ಅರ್ಜುನರ ಸ್ನೇಹ ಇರ್ತಕ್ಕಂಥದ್ದು ಯಾರೋ ವ್ಯಕ್ತಿಗಳನ್ನ ನಾಶ ಮಾಡ್ಲಿ ಅಂತಲ್ಲ. ಕೃಷ್ಣ ಅರ್ಜುನ ಇಷ್ಟಪಟ್ಟಿದ್ ಯಾಕೆ ಅಂತಂದ್ರೆ ಅರ್ಜುನ ಮೂಲಕ ಒಂದು ಲೋಕ ರಕ್ಷಣೆ ಮಾಡಬಹುದು, ಧರ್ಮ ರಕ್ಷಣೆ ಮಾಡಬಹುದು, ಸಮಾಜಕ್ಕೊಂದು ಒಳ್ಳೆಯದನ್ನು ಮಾಡಬಹುದು ಅಂತ. ಯಾಕಂದ್ರೆ ಅರ್ಜುನಲ್ಲಿ ಅಂತ ಹಲವಾರು ಒಳ್ಳೆಯ ಗುಣಗಳನ್ನ ಕೃಷ್ಣ ಕಂಡಿದ್ದ. ಅದನ್ನ ಕಂಡುಬಿಟ್ಟು ಕೃಷ್ಣ ಆತನ ಆದರಿಸ್ತಾನೆ. ಮತ್ತೆ ಅವರಿಬ್ಬರನ್ನು ಸ್ನೇಹದಲ್ಲೂ ಕೂಡ ಎಲ್ಲೂ ಒಂದು ಕಡೆಯಲ್ಲಿ ಕೃಷ್ಣನ ಸ್ವಾರ್ಥ ಬುದ್ಧಿ ಇರಲ್ಲ. ಉದಾಹರಣೆಗೆ ಕಾಂಡವ ದಹನ ಅಂತ ಪ್ರಸಂಗ ಬಂದಾಗ ಆ ಪ್ರಸಂಗದಲ್ಲಿ ಇಂದ್ರ ಆಮೇಲೆ ವರ ಕೇಳ್ತಾನೆ, ನಿಮಗೇನು ವರ ಬೇಕಾದ್ರೆ ಕೇಳಿ ಅಂತಂದಾಗ ಅರ್ಜುನ ನನಗೆ ರಥಗಳು ಬೇಕು, ಆಯುಧಗಳು ಬೇಕು, ಚಕ್ರಗಳು ಬೇಕು, ಈ ರೀತಿ ಹಲವಾರು ಶಸ್ತ್ರಾಸ್ತ್ರಗಳು ಬೇಕು ಅಂತ ಇಂದ್ರಲ್ಲಿ ಪ್ರಾರ್ಥನೆ ಮಾಡ್ತಾನೆ, ಕೇಳ್ಕೊಳ್ತಾನೆ. ಆದ್ರೆ ಕೃಷ್ಣ ಕೇಳ್ಕೊಳ್ತಾನೆ, ನಮ್ಮಿಬ್ಬರ ಸ್ನೇಹ ಚೆನ್ನಾಗಿರ್ಲಿ, ಅದೊಂದೇ ಮಾತನ್ನು ಕೃಷ್ಣ ಕೇಳುವಂಥದ್ದು. ಸೊ ಕೃಷ್ಣನ ಸ್ನೇಹ ಅನ್ನುವಂಥದ್ರಲ್ಲಿ ಅಲ್ಲಿ ಸ್ವಾರ್ಥ ಬುದ್ಧಿ ಇಲ್ಲ, ಅಲ್ಲಿ ಕೇವಲ ಸ್ನೇಹ ಇದೆ. ಮತ್ತು ಕೃಷ್ಣ ಯಾವತ್ತು ಈಗೋ ಇಟ್ಕೊಂಡು ಕೆಲಸ ಮಾಡಿದ್ದಲ್ಲ. ಉದಾಹರಣೆಗೆ ಇಡೀ ಮಹಾಭಾರತ ಯುದ್ಧದಲ್ಲಿ ಈಗಿದೇ ಕರ್ಣನಿಗೆ ಅರ್ಧರಥಿ ಅನ್ನೋ ಕಾರಣಕ್ಕೋಸ್ಕರ ಅಹಂಕಾರ ಪೆಟ್ಟು ಬಿತ್ತು. ಆದ್ರೆ ಅದೇ ಮಹಾಭಾರತದಲ್ಲಿ ಕೃಷ್ಣ ಅರ್ಜುನ ಸಾರಥಿಯಾದ. ಸಾರಥಿ ಅಂತಂದ್ರೆ ಸೇವಕ ಇದ್ದಂತೆ. ರಥ ಸಾರಥ ರಥವನ್ನು ನಡೆಸ್ತಕ್ಕಂಥ ವ್ಯಕ್ತಿಗಿಂತ ಸಾರಥಿ ಒಂದು ಮಟ್ಟದಲ್ಲಿ ಕೆಳಗೆ ಅಂತ ಹೇಳ್ಬೋದು. ಅಂತ ಪೋಸ್ಟನ್ನೇ ಕೃಷ್ಣ ತಗೊಂಡ. ಅದು ಯಾಕೆ? ಅರ್ಜುನ ಒಳ್ಳೇದಾಗ್ಲಿ ಅನ್ನೋ ಕಾರಣಕ್ಕೋಸ್ಕರ. ಆ ಸಾರಥಿಯಾಗಿದ್ದುಕೊಂಡು ಅರ್ಜುನ ಕಾಪಾಡದ, ಹಲವಾರು ಕೆಲಸಗಳನ್ನ ಮಾಡ್ದ, ಅರ್ಜುನ ರಕ್ಷಿಸಿದ.
ಎಷ್ಟರ ಮಟ್ಟಿಗೆ ಅಂತಾನೆ ಕೆಲವೊಮ್ಮೆ ಅರ್ಜುನ ಕಡೆ ಬಯಸ್ಕೊಂಡ ಕೂಡ. ಉದಾಹರಣೆಗೆ ಯಾವಾಗ ಅಭಿಮನ್ಯುನ ವಧೆ ಆ ಪ್ರಸಂಗ ಬರುತ್ತೋ ಅವಾಗ ದುರ್ಯೋಧನ ಒಂದು ಬೇರೆ ಪ್ಲಾನ್ ಮಾಡಿರ್ತಾನೆ. ಕೆಲವಾರು ಸಂಶಪ್ತಕರು ಅಂತ ಇರ್ತಾರೆ, ಅವರು ಹೇಳಿರ್ತಾರೆ, ನೀವು ಹೋಗಿ ಅರ್ಜುನ ಪ್ರಲೋಭನೆ ಮಾಡಿ, ಅರ್ಜುನನಿಗೆ ನೀವು ಜೋ ಸಿಟ್ಟು ಬರೋ ತರ ಮಾಡಿ, ಅವಾಗ ಅರ್ಜುನ ಬೇರೆ ಕಡೆ ನೀವು ಕರ್ಕೊಂಡು ಹೋಗ್ಬೋದು, ಇತ್ತ ಕಡೆ ನಾವು ವ್ಯೂಹವನ್ನು ಬದಲಾಯಿಸಿ ಯಾರೋ ಒಬ್ಬರು ಪಾಂಡವರನ್ನು ಸಾಯಿಸೋಣ ಅಂತ. ಕೃಷ್ಣ ಹೇಳ್ತಾನೆ, ನಾವು ಅವ್ರನ್ನ ಹಿಮ್ ಹಿಮ್ಮಟ್ಟೋದು ಬೇಡ, ಅವ್ರ ಹಿಂದ್ಗಡೆ ನಾವು ಯುದ್ಧಕ್ಕೆ ಹೋಗೋದು ಬೇಡ, ಯಾಕಂದ್ರೆ ಅವ್ರ ಹಿಂದ್ಗಡೆ ನಾವು ಬೇರೆ ಕಡೆ ಹೊರಟೋದ್ರೆ ಮುಖ್ಯ ಯುದ್ಧ ಕ್ಷೇತ್ರದಲ್ಲಿ ಏನಾದ್ರು ತೊಂದರೆ ಆಯ್ತಂದ್ರೆ ಧರ್ಮರಾಜನಿಗೆ ನಾವು ಸಹಾಯ ಮಾಡ್ಲಿಕ್ಕೆ ಬರಕ್ಕಾಗಲ್ಲ ಅಂತ. ಆದ್ರೆ ಅರ್ಜುನ ಬೈತಾನೆ, ನೀನೊಬ್ಬ ಸಾರಥಿ, ನಾನು ಹೇಳಿದ ಮಾತು ನೀನು ಕೇಳಬೇಕು ಅಂತ. ಇಷ್ಟೆಲ್ಲ ಬೈಸ್ಕೊಂಡ್ರೂ ಕೂಡ ಕೃಷ್ಣ ಕೆಲಸ ಮಾಡ್ದ. ಇದು ಕೃಷ್ಣನ ಸ್ನೇಹ. ಯಾಕೆ? ಕೇವಲ ಅರ್ಜುನ ಮೇಲಿನ ಪ್ರೀತಿಯಿಂದ. ಇದಾದ ಮೇಲೆ ಅಭಿಮನ್ಯು ವಧೆ ಆದ ಮೇಲೆ ಯಾವಾಗ ಅರ್ಜುನ ಶಪಥ ಮಾಡ್ತಾನೋ ನಾನು ಜಯದ್ರಥನ ಸಾಯಿಸ್ತೇನೆ ಅಂತ, ಆಗಿನ ರಾತ್ರಿ ಹೆಚ್ಚು ಟೆನ್ಷನ್ ತಗೊಂಡಿದ್ಯಾರು ಅಂದ್ರೆ ಕೃಷ್ಣ. ಅವತ್ತಿನ ರಾತ್ರಿ ಕೃಷ್ಣನ ನಿದ್ದೆನೇ ಬಂದಿಲ್ಲ. ಮತ್ತೆ ಮತ್ತೆ ತನ್ನ ತನ್ನ ಸಾರಥಿನ ಕರೆದು ತಾನೇ ಹೇಳಿರ್ತಾನೆ, ತಂದೊಂದು ಬೇರೆ ರಥ ಇರುತ್ತೆ, ಅದನ್ನ ರೆಡಿ ಮಾಡಿಟ್ಟಿರು, ಒಂದು ವೇಳೆ ಅರ್ಜುನ ಕೃಷ್ಣ ಅರ್ಜುನನ ಕಡೆಯಿಂದ ಜಯದ್ರಥ ಸತ್ಯ ಸಾಯ್ಲಿಕ್ಕಾಗಿಲ್ಲ ಅಂದ್ರೆ ನಾನೇ ಜಯದ್ರಥನ ಸಾಯಿಸ್ತೀನಿ ಅಂತ ಕೂಡ ಕೃಷ್ಣ ಹೇಳಿರ್ತಾನೆ. ಇದು ಕೃಷ್ಣನ ಒಂದು ಸ್ನೇಹ ಅರ್ಜುನನ ಮೇಲೆ. ಹಾಗೆ ಅರ್ಜುನ ಕೂಡ ಕೃಷ್ಣನ ಮಟ್ಟದ ಸ್ನೇಹ ಇಲ್ಲ ಅಂದ್ರೂ ಕೂಡ ಅದು ಕರ್ಣ ದುರ್ಯೋಧನ ಮಟ್ಟಕ್ಕಂತೂ ಅಲ್ಲ. ಉದಾಹರಣೆಗೆ ಯಾವಾಗ ಅರ್ಜುನ ಮತ್ತು ದುರ್ಯೋಧನರು ಕೃಷ್ಣನ ಸಹಾಯಕ್ಕೆ ಹೋಗ್ತಾರೋ, ಸಹಾಯ ಬೇಡಲಿಕ್ಕೆ ಹೋಗ್ತಾರೋ, ಆವಾಗ ಕೃಷ್ಣ ಹೇಳ್ತಾನೆ, ಕೃಷ್ಣನಿಗೆ ದುರ್ಯೋಧನ ಕೂಡ ನೆಂಟನೆ. ಯಾಕಂದ್ರೆ ಕೃಷ್ಣನ ಮಗನಿಗೆ ಹೆಂಡತಿ ಕೊಟ್ಟಂತವಳು ದುರ್ಯೋಧನ ಮಗಳು. ಹೀಗಾಗಿ ಕೃಷ್ಣನ ಮಗನ ಮಾವ ದುರ್ಯೋಧನ, ಹೀಗಾಗಿ ಕೃಷ್ಣನ ದುರ್ಯೋಧನ ಕೂಡ ಸಂಬಂಧಿನೇ. ಇನ್ನು ಅರ್ಜುನ ಕೂಡ ಸಂಬಂಧಿನೇ, ಯಾಕಂದ್ರೆ ಅರ್ಜುನ ತಾಯಿ ಕುಂತಿ, ಕೃಷ್ಣನ ತಂದೆ ತಂಗಿ. ಹೀಗಾಗಿ ಅಲ್ಲೂ ಕೂಡ ಸಂಬಂಧ ಇದೆ. ಆದ್ದರಿಂದ ಇಬ್ಬರೂ ಕೂಡ ಕೃಷ್ಣನ ಹತ್ರ ಸಹಾಯ ಬೇಡಕ್ಕೆ ಹೋಗಿರ್ತಾರೆ. ಹಾಗೆ ಹೋದಾಗ ಕೃಷ್ಣ ಹೇಳ್ತಾನೆ, ಮೊದಲು ನಾನು ನೋಡಿದ ಅರ್ಜುನನ್ನ, ಮತ್ತೆ ಕೋರ್ಕೊಳ್ಳೋ ವಿಷಯದ ಬಂದಾಗ ಸಣ್ಣ ಸಣ್ಣವರಿಗೆ ಮೊದಲನೇ ಆದ್ಯತೆ, ಆದ್ರಿಂದ ಅರ್ಜುನ ಕೇಳ್ಕೊಳ್ಳಿ ಅಂತ ಹೇಳಿ ಆತ ಎರಡು ಪರಿಸ್ಥಿತಿ ಇಡ್ತಾನೆ. ಒಂದು, ನಾನು ಇರ್ತೀನಿ ಒಂದು ಕಡೆ ನಿರಾಯುಧನಾಗಿ ನಾನು ಇರ್ತೀನಿ, ಇನ್ನೊಂದು ಕಡೆ ನನ್ನ ನಾರಾಯಣಿ ಸೇನೆ ಇದೆ, ನಿಮ್ಗೆ ಯಾವ್ದು ಬೇಕು ಸ್ವೀಕಾರ ಮಾಡಿ ಅಂತ. ಅರ್ಜುನ ಅಲ್ಲಿ ಕೃಷ್ಣನ ಆರಿಸ್ಕೊಳ್ತಾನೆ, ನನಗೆ ಕೃಷ್ಣ ಬೇಕು ಅಂತ. ದುರ್ಯೋಧನ ಸಂತೋಷ ಆಗುತ್ತೆ, ಅವನು ನಾರಾಯಣ ಸೇನೆ ತಗೊಂಡ. ಅಂದ್ರೆ ಅಲ್ಲಿ ನಾವು ಅರ್ಜುನ ಪ್ರೀತಿ ನೋಡ್ತೀವಿ. ಅರ್ಜುನ ಕೂಡ ಕೃಷ್ಣನ ಮಿತ್ರನ ರೀತಿಯಲ್ಲಿ ಕಂಡು ಆರಾಧಿಸಿದ್ದೆ ನಾವು ನೋಡ್ತೀವಿ. ಆದ್ರೆ ಈ ಸ್ನೇಹ ಕರ್ಣ ದುರ್ಯೋಧನ ನಾವು ನೋಡಲ್ಲ. ಮತ್ತೆ ಅರ್ಜುನ ಯಾವಾಗ ಕಷ್ಟ ಬಂದಾಗಲೂ, ಪಾಂಡವರು ಯಾವಾಗಲೇ ತೊಂದರೆ ಬಂದಾಗಲೂ ಕೂಡ ಕೃಷ್ಣ ಮತ್ತೆ ಮತ್ತೆ ಬಂದು ಸಹಾಯ ಮಾಡಿದ್ದನ್ನ, ನೆರವು ಕೊಟ್ಟಿದ್ದನ್ನ ಮತ್ತೆ ಮತ್ತೆ ನಾವು ನೋಡ್ತೀವಿ. ಇದು ನಿಜವಾದಂತಹ ಒಂದು ಸ್ನೇಹ. ಕೃಷ್ಣನ ಸ್ನೇಹ ಅನ್ನುವಂಥದ್ದು ಅಲ್ಲಿ ಸ್ವಾರ್ಥ ಇಲ್ಲ. ಅರ್ಜುನ ಮೂಲಕ ನಾಲ್ಕಾರು ಜನಕ್ಕೆ ಒಳ್ಳೇದು ಮಾಡಬಹುದು, ಸಮಾಜದ ಒಂದು ಶಾಂತಿ ತರಬಹುದು ಅನ್ನುವಂಥ ಒಂದು ಅಲೆ.
ಬಾ ಶ್ರೀ ಗುರುದೇವನೇ ಬಾ, ಬಾ ಶ್ರೀ ಗುರುದೇವನೇ ಬಾ, ಬಾ ಶ್ರೀ ಗುರು.